ಹಾಯ್ ಫ್ರೆಂಡ್ಸ್, 2025ರಲ್ಲಿ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರ್ತಕ್ಕಂಥ ಈ ಒಂದು ಮಹಾಕುಂಭಮೇಳಕ್ಕೆ ಸುಮಾರು ಕೋಟ್ಯಾಂತರ ಜನ ಬರ್ತಾನೆ ಇದ್ದಾರೆ. ಗಂಗಾ, ಯಮುನಾ, ಸರಸ್ವತಿ ನದಿಗಳು ಸೇರುವಂಥ ಸ್ಥಳ ಆ ಪ್ರಯಾಗ್ರಾಜ್ನಲ್ಲಿ. ಕೋಟ್ಯಾಂತರ ಜನ, ಕೋಟಿ ಕೋಟಿ ಜನ ಸಾಧುಗಳು, ಸಂತರು ಎಲ್ಲ ಬರ್ತಾ ಇದ್ದಾರೆ. ಅಘೋರಿಗಳು, ನಾಗಾ ಸಾಧುಗಳೆಲ್ಲ ಬರ್ತಾ ಇದ್ದಾರೆ. ಸೊ ಇಲ್ಲಿ ಹರಿದ್ವಾರದಿಂದ ಹರಿತಕ್ಕಂಥ ನೋಡಿ ಪ್ರಯಾಗ್ರಾಜ್ಗೆ ಗಂಗಾ ನದಿ, ಯಮುನಾ ನದಿ ಮತ್ತು ಸರಸ್ವತಿ ನದಿ ಈ ಒಂದು ಸಂಗಮ, ಉಜ್ಜಯಿನಿ, ನಾಸಿಕ್ ಎಲ್ಲ ಕಡೆ ಕೂಡ ಈ ಒಂದು ಕುಂಭಮೇಳ ನಡೆಯುತ್ತೆ. ಆದರೆ ಈ ಒಂದು ಪ್ರಸ್ತುತ ಸ್ಪೆಷಲ್ ಏನಂದರೆ ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭಮೇಳ ನಡೀತಾ ಇದೆ. ಅದು ಸುಮಾರು 144 ವರ್ಷಗಳಿಗೊಮ್ಮೆ ನಡೆಯುತ್ತೆ. ಇಲ್ಲಿ ಏನಾಗಿದೆ ನೋಡಿ, ಎಂತೆಂಥ ಸಾಧುಗಳು ಅಂದರೆ ಸುಮಾರು ವರ್ಷಗಳಿಂದ ತಪಸ್ಸನ್ನು ಕೈಗೊಂಡು ಸುಮಾರು ಕಡೆ ಅವರು ಬಂದು ಈ ಒಂದು ನದಿಯಲ್ಲಿ ಸ್ನಾನ ಮಾಡಿ ಹೋಗ್ತಾ ಇದ್ದಾರೆ. ಅವರ ಕೋರಿಕೆಗಳೇನು ಅಂತ, ಬಯಕೆಗಳೇನು, ಅವರ ಸಾಧನೆಗಳೇನು ಅಂತ ನಾವು ಕೇಳ್ತಾ ಹೋದರೆ ತುಂಬ ಅಚ್ಚರಿಯಾಗುತ್ತೆ. ಅವರೆಲ್ಲ ಲೋಕ ಕಲ್ಯಾಣಕ್ಕೋಸ್ಕರ ಮಾಡ್ತಾ ಇದ್ದಾರಂತೆ. ಸೊ ಎಲ್ಲರೂ ಏನೇನೋ ಒಂದು ಆಸೆಗಳನ್ನ ಈಡೇರಿಸ್ಕೊತಾರೆ. ಫಾರ್ ಎಕ್ಸಾಂಪಲ್, ಯಾರ್ಯಾರೋ ಪದವಿಗೋಸ್ಕರ, ಅಧಿಕಾರಕ್ಕೋಸ್ಕರ ಅವರು ಕನ್ಸುಗಳನ್ನ ಕಂಡ್ರೆ, ಇವರು ಲೋಕ ಕಲ್ಯಾಣಕ್ಕೋಸ್ಕರ ಕನಸು ಕಾಣ್ತಾ ಇದ್ದಾರಂತೆ. ನಿಜವಾಗ್ಲೂ ಇದೊಂದು ದೊಡ್ಡ ಒಂದು ಆಶ್ಚರ್ಯಕರವಾದಂಥ ಒಂದು ಹಬ್ಬ ಅಂತ ಹೇಳ್ಬೋದು. ಯಾಕೆಂದರೆ ಈ ಹಬ್ಬದಲ್ಲಿ ಈ ಸಾಧುಗಳು ಇಷ್ಟೊಂದು ಪಣ ತೊಟ್ಟು ತಮ್ಮ ಆಸೆ ಏನು ಅಂತ ಕೇಳಿದ್ರೆ ಲೋಕ ಕಲ್ಯಾಣಕ್ಕೋಸ್ಕರ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಕೋಟ್ಯಾಂತರ ಜನ, ಕೋಟಿ ಕೋಟಿ ಜನಗಳು ಬಂದು ಆ ನದಿಯಲ್ಲಿ ಮುಳುಗಿ ಸ್ನಾನ ಮಾಡಿ ಆ ಒಂದು ತಮ್ಮ ಒಂದು ಆಸೆಗಳನ್ನು ಈಡೇರಿಸ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಆಸೆ ಏನು ಅಂತ ಗೊತ್ತಾಯ್ತಲ್ಲ, ಲೋಕ ಕಲ್ಯಾಣಕ್ಕೋಸ್ಕರ, ಲೋಕದ ಉದ್ಧಾರಕ್ಕೋಸ್ಕರ ಬಂದು ನೋಡಿ. ಈ ಮೇಲೆಯಿಂದ ನೋಡಿದ್ರೆ ಇಲ್ಲಿ ಇಷ್ಟೊಂದು ಜನ ಸೇರ್ತಾ ಇದ್ದಾರೆ. ಇದು ಸೇಫ್ಟಿ ಬಗ್ಗೆ ಅಲ್ಲಿ ಒಂದು ಪೊಲೀಸ್ ಮತ್ತು ನಿಜವಾಗ್ಲೂ ಅಲ್ಲಿ ಎಷ್ಟು ಜನ ಸೇರಿದ್ರೂ ಕೂಡ ಒಂದು ವ್ಯವಸ್ಥಿತವಾಗಿ ಎಲ್ಲ ಕಾರ್ಯಗಳು ಮುಗಿಬೇಕು. ಅದಕ್ಕೋಸ್ಕರ ಸುಮಾರು ಅಲ್ಲಿನ ಸರ್ಕಾರ ಆಗಿರ್ಬೋದು, ಅಲ್ಲಿನ ಅಧಿಕಾರಿಗಳು ರಾತ್ರಿ ಹಗಲು ಅಂತ ನೋಡದೆ ಕೆಲಸವನ್ನು ಮಾಡ್ತಾ ಇದ್ದಾರೆ. CCTV ಕಣ್ಗಾವಲನ್ನು ಇರಿಸಿದ್ದಾರೆ. ಸೊ AI ಕ್ಯಾಮ್ರಾಗಳನ್ನ ಇರಿಸಿದ್ದಾರೆ. ಅದಕ್ಕೋಸ್ಕರ ಈ ನೋಡಿ, ಪ್ರತಿದಿನ ಸಾವಿರಾರು ಕೋಟ್ಯಾಂತರ ಲಕ್ಷ ಲಕ್ಷಾಂತರ ಕೋಟಿ ಭಕ್ತಾದಿಗಳು, ಒಂದು ಪ್ರತಿದಿನ 1.5 ಕೋಟಿ, 2 ಕೋಟಿ ಜನ ಬರ್ತಾ ಇದ್ದಾರೆ. ಟೋಟಲು 45ರಿಂದ ದಿನ ನಡೆಯುತ್ತೆ ಇದು. 45 ದಿನ ನಡೆಯೋದ್ರಿಂದ ಈ ಒಂದು ಫಂಕ್ಷನ್ಗೆ ಅಲ್ಲಿನ ಪೊಲೀಸ್ ಸಿಬ್ಬಂದಿಗಳು ಎಷ್ಟು ಹರಸಾಹಸ ಪಡ್ತಾ ಇದ್ದಾರೆ. ಯಾಕೆಂದರೆ ಅಲ್ಲಿ ಯಾವುದೇ ಒಂದು ವಸ್ತು ಆಗಿರ್ಬೋದು, ವ್ಯಕ್ತಿ ಆಗಿರ್ಬೋದು, ಏನಾದರೂ ಮಿಸ್ ಆದರೆ ಅವರನ್ನು ಆ ನಿಗದಿತ ಸ್ಥಳಕ್ಕೆ ತಲುಪಿಸ್ಬೇಕಾಗುತ್ತೆ. ಯಾವುದಾದ್ರೂ ಒಂದು ವಸ್ತು ಕಳೆದೋದ್ರೆ ಅಲ್ಲಿ AI ಕ್ಯಾಮ್ರಾಗಳಿದೆ. ಆದ್ರೂ ಕೂಡ ಹಗಲಿರುಳು ಅಂತ ಪೊಲೀಸ್ನವರು ಕಣ್ಗಾವಲನ್ನು ಇಟ್ಟಿದ್ದಾರೆ. ಮತ್ತು ಮುಂದುವರೆದು ಅಲ್ಲಿನ ಪೊಲೀಸ್ ಸಿಬ್ಬಂದಿಗಳು ಜೊತೆಗೆ ಹೋಮ್ ಗಾರ್ಡ್ಗಳು, ಪ್ರತಿಯೊಂದು ಕ್ಷಣ ಕ್ಷಣದ ಮಾಹಿತಿಯನ್ನು ಆ ಒಂದು ಸಿಸ್ಟಮ್ಗೆ ಅವರ ಒಂದು ಕೇಂದ್ರದ ಸ್ಥಳಕ್ಕೆ ಕಳಿಸ್ತಾ ಇದ್ದಾರೆ. ಸೊ ಇಲ್ಲಿ ಆ ನದಿ ನಿಂತ ನದಿಯಲ್ಲ, ಹರಿಯುವಂಥ ನದಿಯಲ್ಲಿ ಸ್ನಾನವನ್ನು ಮಾಡ್ತಾ ಭಕ್ತಾದಿಗಳು ಹೋಗ್ತಾ ಇದ್ದಾರೆ. ಅಲ್ಲಿ ನೋಡಿ, ನಮ್ಗೆ ತುಂಬ ಸ್ಪೆಷಲ್ ಏನು ಅನ್ಸೋದು ಅನ್ಸಂದರೆ, ಈ ಒಂದು ಕ್ಷೇತ್ರದಲ್ಲಿ ಯಾವುದೇ ರೀತಿಯ ಅಟ್ರಾಕ್ಟಿವ್ ನೋಡುವಂಥ ಪ್ಲೇಸ್ ಯಾವುದು ಅಂತ ಅಲ್ಲ ಅದು. ಉದಾಹರಣೆಗೆ ಯಾವುದೋ ಒಂದು ಜೋಗ ಜಲಪಾತ ನೋಡ್ತೀವಿ, ಅಲ್ಲಿ ನೀರು ಮೇಲಿಂದ ಬೀಳುತ್ತೆ, ಆ ಥರ ಪ್ಲೇಸ್ ಅಲ್ಲ ಇದು. ಒಂದು ಸಾಮಾನ್ಯವಾದ ಪ್ಲೇಸು. ಆದರೆ ಆ ಸ್ಥಳದಲ್ಲೇ ಬಂದು ಸ್ನಾನವನ್ನು ಮಾಡಬೇಕು ಅನ್ನೋದು ಈ ಜನರ ಅಥವಾ ಈ ಒಂದು ಭಕ್ತಾದಿಗಳ ಒಂದು ಸಂಕಲ್ಪ ಆಗಿರುತ್ತೆ. ಆ ಸಂಕಲ್ಪವನ್ನು ಈಡೇರಿಸ್ಕೊಳ್ಳೋಕ್ಕೋಸ್ಕರ ಇದನ್ನೆಲ್ಲ ಮಾಡ್ತಾ ಇದ್ದಾರೆ ಇಷ್ಟು ಜನ. ಇದು ನಮ್ಮ ದೇಶ ಅಂತಲ್ಲ, ವಿದೇಶಗಳಿಂದನೂ ಕೂಡ ಭಕ್ತಾದಿಗಳು ಬರ್ತಾ ಇದ್ದಾರೆ. ಲಕ್ಷಾಂತರ ಜನ ವಿದೇಶಿಗರು ಕೂಡ ಬಂದಿದ್ದಾರೆ, ಮುಂದೆ ಬರ್ತಾ ಇದ್ದಾರೆ. ಸೊ ಸುಮಾರು ಫೆಬ್ರವರಿ 26ರವರೆಗೂ ಕೂಡ ನಡೆಯುತ್ತೆ ಈ ಒಂದು ಪ್ರಯಾಗ್ರಾಜ್ನಲ್ಲಿ.